ನಮಸ್ಕಾರ. ಅವಳ ಹೆಜ್ಜೆಯ ಪ್ರಸ್ತುತಿಯಾದ ಸಮಕಾಲೀನ ಸಾಧಕಿಯರು ಎಂಬ ವಿಶೇಷ ಸಂದರ್ಶನ ಸರಣಿಗೆ ತಮಗೆಲ್ಲರಿಗೂ ಸ್ವಾಗತ. Hello and welcome to Avala Hejje's series of interviews, Karnataka's Daughters. ಇವತ್ತು ನಾವು ಭೇಟಿಯಾಗಲಿರುವ ಸಾಧಕಿ Chayaa Nanjappa. Today we have the opportunity to interact with Chayaa Nanjappa.
Two thousand ಸೆವೆನ್ರಲ್ಲಿ actually I would say ನನ್ನ ಲೈಫ್ನ ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬೋದು. At at the lowest phase of my life, I was a mere home maker who was passionate about cooking, gardening, housekeeping. ಹೀಗೆ ಇದ್ದವಳು. ಒಂದು ಪರಿಸ್ಥಿತಿಯಿಂದ I could have chosen two ಆಪ್ಷನ್ಸ್ನ ತಗೊಳ್ಬೋದಾಗಿತ್ತು. ಒಂದು, ನನ್ನ ಪೇರೆಂಟ್ಸನ್ನು ನಾನು ಡಿಪೆಂಡ್ ಆಗಿರ್ಬೋದಾಗಿತ್ತು, ಇಲ್ವಾ ನಾನು I could have started something on my own. I chose the second option at that uh, most uh, tough phase of my life. ನನ್ನ ತಂದೆಯನ್ನು ಕೂಡ ನಾನು ಕಳ್ಕೊಂಡೆ. ನಾನು ನನ್ನ ಫ್ಯಾಮಿಲಿಯಲ್ಲೇ I am a first generation woman entrepreneur. Due to circumstances ನಾನು ನನ್ನ ಸ್ಟಡೀಸನ್ನು ಕೂಡ I had to quit my studies pretty early in my life. And uh, so if I should say my whole world revolved around uh, uh, cooking, gardening and housekeeping. So ಈ ಪರಿಸ್ಥಿತಿ ನನ್ನ ಲೈಫ್ ಜೀವನದಲ್ಲಿ ಬಂದಾಗ it was an unexpected circumstance. ಆಗ ನಾನು ಬೆಂಗಳೂರಿಗೆ ಹೋಗ್ಬಿಟ್ಟು I didn't want to wallow in self pity. ಎಲ್ಲರೂ ಅದನ್ನೇ ಹೇಳೋದು, ಅವಳಿಗೆ ಹಾಗೆ ಆಗಬಾರ್ದಾಗಿತ್ತು ಅಂತ ಒಂದು ಇದು ನನಗೆ ಬೇಡ ಅಂತ ಹೇಳಿ ಬೆಂಗಳೂರಿಗೆ ಹೋಗಿ I was not even ಏನು ಕಂಪ್ಯೂಟರ್ ಸ್ಯಾವಿ ಇಲ್ಲಿ ಆಗಿರಲಿಲ್ಲ. ಒಂದು ಸೈಬರ್ ಕೆಫೆಗೆ ಹೋಗಿ ಬೇಸಿಕ್ ಥಿಂಗ್ಸನ್ನು ನೋಡಿಕೊಂಡು, ಈಗ ಯೋಚನೆ ಮಾಡಿದ್ರೆ ಯಾಕಾಗಿ ನಾನು ಹನಿಯನ್ನು ಚೂಸ್ ಮಾಡಿದೆ ಅಂತ ಯೋಚನೆ ಮಾಡಿದ್ರೆ ಅದು ನನ್ನ ನನಗೆ ತುಂಬ ಟೈಮೇನು ಇರಲಿಲ್ಲ ಯೋಚನೆ ಮಾಡಲಿಕ್ಕೆ. ನನಗೆ ಆದಷ್ಟು ಬೇಗ ನನ್ನ ಕಾಲ ಮೇಲೆ ನಾನು ನಿಲ್ ನಿಲ್ಲಬೇಕಾದಂಥ ಪರಿಸ್ಥಿತಿ ಆಗಿತ್ತು. ಸೊ ಹಾಗಾಗಿ ನಾನು ಹನಿ ಯಾಕೆ ಯೋಚನೆ ಮಾಡಿದೆ ಅಂತ ಹೇಳಿದ್ರೆ, I always believed in quality products. ಏನು ಪ್ರಾಡಕ್ಟ್ ಆದರೂ it should be of a high quality product ಅಂತ. ಹನಿ ನನಗೆ ತಕ್ಷಣ ಯಾಕಾಗಿ ಬಂತು ಅಂತ ಹೇಳಿದ್ರೆ, there was a time when my homeland was known for its honey, but no longer it is known for that. So ಹಾಗಾಗಿ ಒಂದು ಕ್ವಾಲಿಟಿ ಹನಿಯನ್ನು ಮಾರ್ಕೆಟಿಗೆ ತರಬೇಕು ಅಂತ ಒಂದು ಯೋಚನೆಯಲ್ಲಿ ಅದು ಕೂಡ ನನಗೆ ಹೇಗೆ ಸ್ಟಾರ್ಟ್ ಮಾಡಬೇಕು ಅಂತಾಗಲಿ, ಯಾವ ಒಂಥರದ್ದು ಗೈಡೆನ್ಸ್ ನನಗೆ ಕೊಡೋರು ಯಾರು ಇರಲಿಲ್ಲ. ತಾಯಿ, yes, she was such a pillar of strength. She was saying, "I am there always" ಅಂತ. ಬಟ್ ಬೇರೆ, it could be about procurement of raw material, machinery ಆಗಿರ್ಬೋದು ಅಥವಾ ಪ್ರೋಸೆಸ್ ಟೆಕ್ನಾಲಜಿಯ ಬಗ್ಗೆ ಆಗಿರ್ಬೋದು, ಯಾರೂ ನನಗೆ ಹೇಳ್ಕೊಡೋರು ಇರಲಿಲ್ಲ. ನಾನು today I think that immense satisfaction ಎಲ್ಲಿಂದ ಬರ್ತಾ ಇದೆ ಅಂತ ಹೇಳಿದ್ರೆ, ಒಂದು ಸ್ಕ್ರ್ಯಾಚಿಂದ ಈ ಆರ್ಗನೈಸೇಷನನ್ನು ಬೆಳೆಸಿದ್ರಲ್ಲಿ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ. I don't come with an business background either. ನಾನು ಹೇಳಿದೆ, I am a first generation women entrepreneur ಅಂತ. It is I think it's a moment of extreme satisfaction that few professors from I I M A is doing a case study on the brand and presenting it to an Ivy League. ಇದು ಸ್ಟಾರ್ಟ್ ಮಾಡುವಾಗಲೇ ನನಗೆ it has this enterprise, whatever I set up, has to be something that will empower the tribals and rural folk ಅಂತ I was very clear. ನಾನು ಒಂದು ಅಗ್ರಿಕಲ್ಚರ್ ಫ್ಯಾಮ್ಲಿಯಿಂದನೇ ಬಂದಿದ್ದರಿಂದ, ತಂದೆ he was an agriculturist, ಒಂದು ಕಾಫಿ ಪ್ಲಾಂಟರ್ ಆಗಿದ್ದರು, though both of them teachers ಕೂಡ. ಸೊ ನನಗೆ ಈ ಸೆಕ್ಟರಿಗೆ ಏನಾದರೂ ನನಗೆ ಕಾಂಟ್ರಿಬ್ಯೂಟ್ ಮಾಡಬೇಕು ಮತ್ತು ಟ್ರೈಬಲ್ಸ್ಗೆ ಮತ್ತು ನಮ್ಮ ರೂರಲ್ ಫೋಕ್ಗೆ ನನ್ನ ಕೈಲಿ ಎಷ್ಟು ಒಂದು ಚಿಕ್ಕದಾಗಿ ನಾನು ಮಾಡಬಹುದು, ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿತ್ತು. ಸೊ ನಾನು ಆಗ ಸ್ಟಾರ್ಟ್ ಮಾಡಿದಾಗ, ಇದು ಆ್ಯಕ್ಚುಲಿ ನನ್ನ unit is Khadi and Village Board backed enterprise, khadi ಗ್ರಾಮೋದ್ಯಮದ ಒಂದು ಬ್ಯಾಕ್ಟ್ ಆದ ಎಂಟರ್ಪ್ರೈಸ್ ಇದು. ಸೊ ಸ್ಟಾರ್ಟ್ ಮಾಡಿದಾಗ ನನ್ನಲ್ಲಿ ಆರು ಜನರಿದ್ದರು. ಈಗ I think more than two hundred people are dependent on the brand, directly or indirectly. Five hundred K Gs ಒಂದು ತಿಂಗಳು ಪ್ರೊಡಕ್ಷನ್ ಕೆಪಾಸಿಟಿ ಇದ್ದಲ್ಲಿಂದ ಇವತ್ತು ನಮ್ಮ ಪ್ರೊಡಕ್ಷನ್ ಕೆಪಾಸಿಟಿ ಬಂದು ಐನೂರು ಟನ್ ಒಂದು ತಿಂಗಳಿಗೆ. Today I think we are the largest players of honey in the country. And the biggest moment ನಮಗೆ ಮತ್ತು ಈಗ ನಮ್ಮ ಬ್ರ್ಯಾಂಡ್ ಎಲ್ರಿಗೂ ಕೂಡ, people involved with the brand, is that ಒಂದು ಖಾದಿ ಗ್ರಾಮೋದ್ಯಮದ ಒಂದು ಯೂನಿಟ್ಗೆ ಯೂನಿಟಲ್ಲಿ we are been approved to be packing for Walmart. ಬರುವ ತಿಂಗಳು it is a big moment for Make in India. In fact, ninety five percent of my team are uneducated. ಅವ್ರಿಗೆ ನಾವು ಸ್ಕಿಲ್ ಡೆವಲಪ್ಮೆಂಟ್ ಕಲಿಸಿ, ಅವ್ರನ್ನ ಟ್ರೈನ್ ಮಾಡಿ ಈ ಮಟ್ಟಿಗೆ ಇವತ್ತು ನಾವು ಇದು ಮಾಡಬೇಕು ಅಂತ ಹೇಳಿದ್ರೆ, it is I think ಅಲ್ಲಿ ಜೇನುತುಪ್ಪದಿಂದ ಸ್ಟಾರ್ಟ್ ಆದದ್ದು ಇವತ್ತು ಐದು ಪ್ರಾಡಕ್ಟ್ಸ್ಗೆ ನಾವು ಡೈವರ್ಸಿಫೈ ಆಗಿ, very shortly we might be part of the cluster ಇನಿಷಿಯೇಟಿವಲ್ಲಿ ನಾವು ಒಂದು ಐನೂರು ಜನರಿಗೆ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡ್ಬೋದು ಶಾರ್ಟ್ಲಿ.
Awareness levels are very high. ಈಗ ಅವ್ರಿಗೂ ಕೂಡ ರೂರಲ್ ಲೆವೆಲಲ್ಲಿ ಸ್ಕೀಮ್ಸ್, ಅವ್ರು ಯಾವ ಯಾವ ಬೆನಿಫಿಟ್ಸನ್ನು ಕ್ಯಾಪಿಟಲೈಸ್ ಮಾಡ್ಕೊಳ್ಬೋದು, ಮತ್ತು ಗೌರ್ಮೆಂಟ್ ಸ್ಕೀಮ್ಸಲ್ಲಿ ಅವರಿಗೆ ರೇಟ್ ಆಫ್ ಇಂಟ್ರೆಸ್ಟ್ ಕೂಡ ಬಹಳ ಕಡಿಮೆ ಇದೆ. ನಾನು ಇವರ ಲೆವೆಲಲ್ಲಿ ಕ್ಲೋಸ್ ಆಗಿ ಈಗ ವರ್ಕ್ ಮಾಡ್ತಾ ಇದ್ದೀನಿ ಭಾಳಷ್ಟು ಆರ್ಗನೈಸೇಷನ್ ಜೊತೆ. ನನಗೆ ಅದರಲ್ಲಿ ಏನು ನನಗೆ ಗೊತ್ತಾಗಿದೆ ಅಂತ ಹೇಳಿದ್ರೆ, ಅವರಿಗೆ ಅವೇರ್ನೆಸ್ ಅಂತೂ ಇದ್ದೇ ಇದೆ, ಏನು ಮಾಡಬಹುದು, ಆಪರ್ಚುನಿಟೀಸ್ ಎಷ್ಟು ಇದೆ. ಮತ್ತು ಈಗ ಅವರು ಕ್ಲಸ್ಟರ್ಸ್ ಮಾಡಿದ್ರಿಂದ ಇನ್ನೂ ಬಹಳಷ್ಟು ಒಂದಷ್ಟು ಗುಂಪಿನಲ್ಲಿ ಹೆಂಗಸರು ಕಲೆಕ್ಟಿವ್ಲಿ ಅವ್ರು ಏನಾದರೂ ಕಾಂಟ್ರಿಬ್ಯೂಟ್ ಮಾಡಿ ಒಂದು ಜಸ್ಟ್ that ಅವರಿಗೆ ಒಂದು ಪ್ರಾಪರ್ ಗೈಡೆನ್ಸ್ ಮತ್ತು ಟ್ರೈನಿಂಗ್ ಪ್ರೋಗ್ರಾಮ್ಸ್ ಬಗ್ಗೆ ಸ್ವಲ್ಪ ತಿಳುವಳಿಕೆ ಬೇಕು ಅಂತ ನನಗೆ ಅನಿಸುತ್ತೆ. ಏಕೆಂತೇಳಿದ್ರೆ ಬಹಳಷ್ಟು ಮಹಿಳೆಯರು ಈಗ ಒಂದು ಹಪ್ಪಳ ಮಾಡ್ಬೋದು, ಕ್ವಾಲಿಟಿಯಲ್ಲಿ I think they lag behind. So ನಾವು ಏನು ಪ್ರಾಡಕ್ಟನ್ನು ಮಾಡಿದ್ರು ಅದು ಸ್ಟಾರ್ಟಿಂಗಲ್ಲೇ ನಾವು ಆ ಪ್ರೋಸೆಸ್ಸನ್ನು ಫಾಲೋ ಮಾಡಿದ್ರೆ then I think there is a wider scope to scale up their business. ಮತ್ತು ವಿಮೆನ್ ಇನ್ ಅಗ್ರಿಕಲ್ಚರ್ ಅಂತ ಹೇಳಿದಾಗ ನನಗೆ ಅನಿಸುತ್ತೆ ಲೇಡೀಸ್, ನಮ್ಮ ಹೆಂಗಸರ contribution is enormous in the sector of agriculture than men. ಏನಕ್ಕೆ ನಾವೆಲ್ಲ ಹಳ್ಳಿಗಳಲ್ಲಿ ಏನು ನೋಡ್ತೀವಿ, ಹೆಂಗಸರ ಕಾಂಟ್ರಿಬ್ಯೂಷನ್ನೇ ಬಹಳಷ್ಟು ಇರೋದು ಅಂತ. ಬಟ್ ಅದನ್ನು ಬಿಸ್ನೆಸ್ ಇದರಲ್ಲೂ ಅವ್ರು ಹೇಗೆ ಕ್ಯಾಪಿಟಲೈಸ್ ಮಾಡ್ಕೊಳ್ಬಹುದು ಅಂತ ಹೇಳಿದ್ರೆ, ಈಗ ನನಗೆ ಒಂದು ಲೇಡಿ ಅವಳು ಅವರು ಹಪ್ಪಳ ಮಾಡ್ತಾಯಿದ್ರು. ಅವ್ರೇನು ಮಾಡ್ತಾಯಿದ್ರು, ಅವರು ಬೆಳೆಸ್ತಾ ಇರುವ ತರಕಾರಿ ಎಲ್ಲ ಹಪ್ ಹಪ್ಪಳ ಫ್ಲೇವರ್ ಮಾಡ್ತಾಯಿದ್ರು. ಸೊ ಇನ್ನೋವೇಷನ್ ಕೂಡ ಅವರಿಗೆ ಸ್ವಲ್ಪ ಐಡಿಯಾಸ್ ಕೊಟ್ಟರೆ, ಇನ್ನೋವೇಟಿವ್ ಐಡಿಯಾಸ್ ಕೊಟ್ಟರೆ ಅವ್ರು ಇನ್ನಷ್ಟು ಬೆಳೀಬಹುದು. ಯೂಶಲಿ ಎಲ್ಲ ಈ ವಿಮೆನ್ಸ್ ಈಗ ಏನಾದರೂ ಪ್ರೋಗ್ರಾಮ್ಸ್ ಎಲ್ಲ ಇಟ್ಕೊಂಡಾಗ ನನ್ನನ್ನು ಸ್ಪೀಕರಾಗಿ ಕರೆದಾಗ ನಾನೊಂದು ಹೈಲೈಟ್ ಮಾಡಿ ಹೇಳ್ತೀನಿ ಅಂತ ಏನು ಅಂತ ಹೇಳಿದ್ರೆ, you should stress on quality ಅಂತ. ಅದು ಅದರ ಬಗ್ಗೆ ಜನರು ಮಾತಾಡ್ತಾನೇ ಇಲ್ಲ. That should be a priority actually. ಏನಕ್ಕಂದರೆ ಇವತ್ತು ಜನರಿಗೂ ಕೂಡ they are all health conscious and they are aware quality ಇದ್ದರೆ ಎಷ್ಟು ಒಳ್ಳೆಯದು. Even you keep a better price, it is not just merely on an very good packaging part. ನೀವು ಕ್ವಾಲಿಟಿಯಲ್ಲಿ ಕೂಡ ತುಂಬ ಒಂದು ಹೈ ಇಂಪಾರ್ಟೆನ್ಸ್ ಕೊಡಬೇಕು ಅಂತ ನನ್ನ ಒಂದು ಅನಿಸಿಕೆ. ಯಾಕೆ ಅಂತ ಹೇಳಿದ್ರೆ, I can share my own personal experience here. ನಾನು ಬ್ರ್ಯಾಂಡನ್ನು ಲಾಂಚ್ ಮಾಡಿದಾಗ ಎಲ್ಲರೂ ಹೇಳ್ತಾ ಇದ್ರು, ವಿತ್ ಎ ಲಿಮಿಟೆಡ್ ಬಡ್ಜೆಟ್, ನನ್ನಲ್ಲಿದ್ದಷ್ಟು ಬಡ್ಜೆಟಲ್ಲಿ how will I compete people who are already such established players in the retail sector. ನಾನು ಅವರ ಹೆಸರನ್ನು ಹೇಳೋದಕ್ಕಿಂತ ನಿಮಗೆ ಗೊತ್ತಿರ್ಬೋದು, the leaders in the retail sector. So ನಾನು ಆಗಲೇ ಏನು ಯೋಚನೆ ಮಾಡ್ತೆ ಅಂತ ಹೇಳಿದ್ರೆ, let me stand out with my quality ಅಂತ. So from day one I was so obsessed with my quality. ಅದರಿಂದ ಏನಾಯಿತು, ನಾನೇನು ಯೋಚನೆ ಮಾಡಿದೆ, ನಾನು ಈ ರೀಟೇಲ್ ಸೆಕ್ಟರಿಗೆ ಹೋಗೋದನ್ನು ನಾನು ಯೋಚನೆ ಮಾಡಲಿಲ್ಲ. ಅದಕ್ಕಿಂತ ಒಂದು ನನ್ನ ಕ್ವಾಲಿಟಿಗೆ ಇರುವ ಒಂದು ಬೇರೆ ಒಂದು ಸೆಗ್ಮೆಂಟನ್ನೇ ನಾನು ಹುಡುಕ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಿದಾಗ what I realise, ನಾನು ಯಾಕೆ ಈ ಫಾರಿನ್ ಬ್ರ್ಯಾಂಡ್ಸ್ಗೆ ಒಂದು ಕಾಂಪಿಟೇಷನ್ ಕೊಡಬಾರ್ದು ಅಂತ ಆಯಿತು. ಸೊ ಹಾಗಾಗಿ ನಾನು ಇಪ್ಪತ್ತು ವರ್ಷದ monopoly of foreign brands, five star ಹೋಟೆಲ್ಸಲ್ಲಿ ಇದ್ದವರ ಮೊನೊಪೊಲಿಯನ್ನು ನಾನು ತೆಗೆದೆ. You should later see my packaging. ಒಂದು ನಾನು ಎಂಟರ್ ಆಗಲಿಕ್ಕೆ ಹೋಟೆಲ್ ಸೆಕ್ಟರಿಗೆ, ಇಂಡಸ್ಟ್ರಿಗೆ, ಹಾಸ್ಪಿಟಾಲಿಟಿ ಸೆಕ್ಟರಿಗೆ ಎಂಟರ್ ಆಗಲಿಕ್ಕಿಂತ ಮುಂಚೆ ಇದ್ದದ್ದು ಬೆರನ್ಬರ್ಗ್, ಡಾರ್ಬೋ, ಹೀರೋ ಅಂತ ಹೊರಗಿನ ಬ್ರ್ಯಾಂಡ್ಸ್. ಸೊ ಕ್ವಾಲಿಟಿಯನ್ನು ಮೇಂಟೈನ್ ಮಾಡಿ then I entered into the hotel industry. ಇವತ್ತು I can so proudly say, ಯಾವ ಒಂದು ಮೇಜರ್ ರೀಟೇಲ್ ಜೈಂಟ್ ಆಗಿರ್ಬೋದು, ಸ್ಪಾರ್ ಹೈಪರ್ ಮಾರ್ಕೆಟ್ ಆಗಿರಬಹುದು, ಅಥವಾ I T C ಆಗಿರಬಹುದು, ಅಥವಾ ವಾಲ್ಮಾರ್ಟ್ ಆಗಿರಬಹುದು, ಎಲ್ಲರೂ ಪ್ಯಾಕ್ ಮಾಡ್ತಾ ಇರೋದು ಇಲ್ಲೇ. ಆ್ಯಂಡ್ ಈ ಕ್ವಾಲಿಟಿ ನಮ್ಮ ಕನ್ಸಿಸ್ಟೆಂಟ್ ಆಗಿ ಮೇಂಟೈನ್ ಮಾಡಿ ಬರಬೇಕಾದ್ರೆ I S O nine thousand one ಎಲ್ಲ ಮುಂಚೆ ಆಯಿತು. ಈಗ there are so many levels you have to pass by. It could be HACCP standards ಆಗಿರ್ಬೋದು, ಜಿ ಎಮ್ ಪಿ ಸರ್ಟಿಫಿಕೇಷನ್ ಆಗಿರ್ಬೋದು. ಈಗ recently our before we were approved to pack for Walmart, ನಮ್ಮ facility was audited by Intertek and T U V. ನಮ್ಮ social ethical audit was done by T U V. And ಆ ಆಡಿಟ್ಸನ್ನೆಲ್ಲ it can't happen overnight. You should bring the system in into the place of your manufacturing facility and you should diligently practice it actually. So ಅದನ್ನು ನಾವು ಈ ಕಂಪ್ಲೀಟ್ ರೂರಲ್ ಜನರನ್ನೇ ನಾವು ಕೆಲಸಕ್ಕೆ ಇಟ್ಟು ನಾವು ಮಾಡಬಹುದು ಅಂತ ಹೇಳಿದ್ರೆ ಯಾರು ಬೇಕಾದರೂ ಮಾಡಬಹುದು. It just ಇಶ್ಯೂಸಲ್ಲಿ ಪ್ರಾಬ್ಲಮ್ ಫೇಸ್ ಮಾಡಿದ್ದು ನಾನು ಹಾಗೆ ನೋಡಿಲ್ಲ. But entry itself is very hard. Entry itself uh, takes a lot of patience and uh, it you will have to put in so much of effort. Uh, what I see of late, ನಾನು ಏನು ನೋಡ್ತಾ ಇದ್ದೀನಿ ಅಂತ ಹೇಳಿದ್ರೆ, people want instant success. This is nine years of so much of hard work. I, we would have put in fifteen hours a day. And I see people ಈಗ ಬರ್ತಾರೆ, ನನಗೆ ಹೇಳ್ತಾರೆ, ಮೇಡಮ್ ಈಗ ಐದಾರು ತಿಂಗಳಾಯಿತು ನಂದು ಇದಾಗಿಲ್ಲ, ಏನು ಮಾಡಬಹುದು? ಎಲ್ಲಿ ಇನ್ಸ್ಟೆಂಟಲ್ಲಿ ಬರೋ success, it is just not worth it. ಎಲ್ಲಿ ಬರುತ್ತೆ? ಹದಿನೈದು ಗಂಟೆ we work we work fifteen hours a day. And not just honey, honey was one of the main product ಅಂತ ಅಷ್ಟೇ. ನಾವು ಈಗ ಇಲ್ಲಿ ಹತ್ತಿರ ಇರುವ ಫಾರ್ಮರ್ಸನ್ನು ಸಪೋರ್ಟ್ ಮಾಡಲಿಕ್ಕೆ ಸ್ವಲ್ಪ ಫಾರ್ಮರ್ಸ್ ಸೂಸೈಡ್ಸ್ ಎಲ್ಲ ಆದಾಗ we were very touched. ಏನು ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದಾಗ we thought let us be different. ಎಲ್ಲರೂ ಥರ ಈಗ ಜಾಮ್ಸ್ ಮಾಡೋದು ಬೇಡ, ಸ್ವಲ್ಪ ಬೇರೆ ಥರದಲ್ಲಿ ಮಾಡೋಣ ಅಂಥೇಳಿ we became the first brand in the country to manufacture jams without preservative, colour or flavour. ಬರುವ ತಿಂಗಳಿಂದ ಅವರ್ ಪ್ರೊಡಕ್ಷನ್ ಕೆಪಾಸಿಟಿ ಒಂದು ತಿಂಗಳಿಗೆ we might manufacture seventy tons a month and we are going to support a lot of farmers. ಇದಲ್ಲದೆ ಏನು ಮಾಡಿದ್ವಿ, ಹೆಂಗಸರಿಗೆ ಫಿಲ್ಲಿಂಗ್ ಒಂದು ಇದ್ದಿದ್ದಾಗ, ಮಿಷನರಿ ಫಿಲ್ಲಿಂಗ್ ಇದ್ದಾಗ ಒಂದು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗುತ್ತೆ ಅಂತ ಹೇಳಿ ನಾವು ಕಾಫಿಯಲ್ಲೂ ಕೂಡ ಎಗೇನ್ ನಾವೆಲ್ಲ ಮಾಡ್ತಾ ಇರುವ products, it's about purity, about nature, about quality. I think that was the reason we stood out we stood out. ಏನು ಮಾಡಿದ್ವಿ ಕಾಫಿಯಲ್ಲಿ, ಈಗ ಜನರು, ನಾವು South Indians we are obsessed, ಏನು ಚಿಕ್ಕರಿ ಹಾಕಿ ಸ್ಟ್ರಾಂಗ್ ಕುಡಿಯೋದು. ಈಗ we are creating big time awareness on hundred percent coffee. ನೀವು ಯಾಕೆ ಒಂದು ನ್ಯಾಚುರಲ್ ಕಾಫಿ ಕುಡಿಬೇಕು? ಸೊ ಈ ಪ್ಯಾಕೇಜಿಂಗ್ ಈಗ ಎಂಟೈರ್ಲಿ ಆಗೋದು ಹ್ಯಾಂಡಲ್ ಮಾಡ್ತಾ ಇರೋದು ನಮ್ಮ ಲೇಡೀಸ್. ಇಲ್ಲಿ ನಮ್ಮ ಪ್ಲಸ್ ಪಾಯಿಂಟ್, ಒಂದು ಅಡ್ವಾಂಟೇಜ್ ನಾವೇನು ಮಾಡಿದ್ದೀವಿ ನೆಕ್ ನೆಕ್ಟರ್ ಫ್ರೆಶ್ ಪ್ರಾಡಕ್ಟ್ಸಲ್ಲಿ ಅಂತ ಹೇಳಿದ್ರೆ, ಒಂದು ಪ್ರೊಕ್ಯೂರ್ಮೆಂಟ್ ಲೆವೆಲಿಂದನೇ ನಾವು ಕ್ವಾಲಿಟಿಯನ್ನು ಮೇಂಟೈನ್ ಮಾಡ್ತೀವಿ. Traceability of a products hundred percent transparent. So ಅಲ್ಲಿ ಪ್ರೊಕ್ಯೂರ್ಮೆಂಟ್ ಲೆವೆಲಿಂದೇ ಬಂದಾಗ ಈಗ ನಾವು ಪ್ರೋಸೆಸ್ ಮಾಡುವ ಮಿಷನ್ಸ್ ಕೂಡ it has been the best in the world. And ತುಂಬ ಹೆಂಗಸರು, ನಾನು ಇದನ್ನು ಹೈಲೈಟ್ ಮಾಡಿ ಹೇಳಲಿಕ್ಕೆ ಇಷ್ಟಪಡ್ತೀನಿ, ತುಂಬ ಹೆಂಗಸರು ಬಂದು ಕೇಳ್ತಾರೆ, ನಮಗೆ ಎಷ್ಟು ಮೇಡಮ್ ಸಬ್ಸಿಡಿ, ನಮಗೆ ಎಲ್ಲಿ ಇದು ಸಿಗುತ್ತೆ? I want to talk of my case. ನಾನು ಎಲ್ಲಾದರೂ ಸಬ್ಸಿಡಿಗೆ ವೆಯ್ಟ್ ಮಾಡ್ತಾ ಇದ್ದಿದ್ರೆ, ಯಾಕಂದರೆ I don't believe in using contacts, I don't believe in actually you know spending or wasting your time sitting in government offices. There is lot of barriers, not just for men, for women, it is for men also. So whatever today we have created, it is worth twelve point five percent interest rate. ಈಗ ಈಗ ಮಿನಿಸ್ಟ್ರಿಯಿಂದ ಜನರಿಗೆಲ್ಲ ಗೊತ್ತಾಗಿ ಡೆಫಿನೆಟ್ಲಿ ಬರ್ತಾ ಇದ್ದಾರೆ. ನಾನು why I proudly say my unit is a Khadi and Village Board backed enterprise ಅಂತ ಹೇಳಿದ್ರೆ, ನಾನು ಆಗ ಸ್ಟಾರ್ಟ್ ಮಾಡಿದ್ ಮಾಡುವಾಗ ನನಗೆ ಮೂರು ವರ್ಷ ಆದಮೇಲೆ ಅವರು ಕೊಟ್ಟ ಎರಡೂವರೆ ಲಕ್ಷ, I am still grateful for that. That has made me put this big board. Otherwise, even uh, whatever you see around and all the expense I've, I've uh, you know, it's, it's made out of a interest of very high rate of interest ಕೊಟ್ಟು ಮಾಡಿದ್ದು. I don't like women just waiting for it. Okay, if it happens, fine. Because there are a lot of loopholes in the system. We can't, you know, if you can't overcome it, let go, you work hard. What are we waiting for? Uh, a very big moment ನಮ್ಮ ಬ್ರ್ಯಾಂಡಿಗೆ ಈಗ ಒಂದು ವಿತಿನ್ ಅ ಮಂತ್ ಏನು ಅಂತ ಹೇಳಿದ್ರೆ, ಈಗ ತುಂಬ ಬಹಳಷ್ಟು ಜನರು ಚಿಯಾದ ಬಗ್ಗೆ ಮಾತಾಡ್ತಾರೆ. Chia is considered as a super food U S ಅಲ್ಲಿ. So it is the only vegetarian food that has omega three in it. So ಈಗ ಇಷ್ಟು ವರ್ಷ ಅದು ಇಂಪೋರ್ಟ್ ಆಗ್ತಾ ಇದ್ದದ್ದು ಯು ಎಸ್ ಇಂದ. ಈಗ C F T R I ಅವರ ಸಪೋರ್ಟಲ್ಲಿ ಸ್ವಲ್ಪ ರೈತರನ್ನ ಈಗ ಬೆಳೆಸಿದ್ದೀವಿ. And we have an exclusive M O U with the farmers. ಇದರಿಂದ ಒಂದು thousand two hundred farmers are going to be benefited out of it. Nectar Fresh is promoting chia across the country. ಇದು ಕಾಮ ಕಸ್ತೂರಿ ಫ್ಯಾಮಿಲಿಗೆ ಬರುತ್ತೆ. ಬಟ್ ಇದರಲ್ಲಿ ಒಂದು ಬಹಳಷ್ಟು ಈ omega three content is very high in chia. ಅದು it belongs to the same family. So ಇದರಿಂದ ಈಗ ಆಲ್ರೆಡಿ ಒಂದು ಐದು ಟನ್ ನಾವು ಪರ್ಚೇಸ್ ಮಾಡಿದ್ದೀವಿ.
ಇನ್ನು ಅವರು ಮೇ ಬಿ ಇನ್ನೊಂದು ಎರಡು ತಿಂಗಳಲ್ಲಿ we are going to purchase five more tons. So ಈಗ we are taking the responsibility of marketing the product across also.